ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನು ತಿಳಿಸ್ತಾ ವೀಕ್ಷಕರೇ, ಇವತ್ತು ಕನ್ಯಾ ರಾಶಿಯ ಸ್ತ್ರೀಯರ ಬಗ್ಗೆ, ಅವರ ಒಂದು ಗುಣಸ್ವಭಾವ, ಅವರ ಆರೋಗ್ಯ ಸ್ಥಿತಿ ಮತ್ತು ಅವರ ವೈವಾಹಿಕ ಜೀವನ, ಇನ್ನೂ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದಿಷ್ಟು ಮಾಹಿತಿಯನ್ನು ಸರಳವಾಗಿ ನಿಮಗೆ ತಿಳಿಯುವಂಥ ರೀತಿಯಲ್ಲಿ ನಾನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ವೀಕ್ಷಕರೇ, ನಿರಂತರವಾಗಿ ದಿನಭವಿಷ್ಯ, ವಾರಭವಿಷ್ಯ, ಮಾಸಭವಿಷ್ಯ ಮತ್ತು ಇನ್ನಿತರ ಜ್ಯೋತಿಷಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನೀವು ನಿರಂತರವಾಗಿ ವೀಕ್ಷಣೆ ಮಾಡಲಿಕ್ಕೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಬನ್ನಿ ಹಾಗಿದ್ರೆ ನೋಡಿ, ಈ ಕನ್ಯಾ ರಾಶಿಯವರ ಒಂದು ಫಲ ಯಾವ ರೀತಿ ಇರುತ್ತೆ, ಅವರ ಗುಣಗಳು, ಗುಣ ಸ್ವಭಾವಗಳು ಯಾವ ರೀತಿ ಇರುತ್ತೆ ಅಂತ ನೋಡಿದಾಗ ಸ್ವಲ್ಪ ಇವರು ಬಹಳಷ್ಟು ಶಾಂತವಾಗಿರ್ತಕ್ಕಂಥ ಸ್ವಭಾವದವರು. ಕನ್ಯಾ ರಾಶಿಯ ಸ್ತ್ರೀಯರು ಬಹಳಷ್ಟು ಶಾಂತವಾಗಿರ್ತಕ್ಕಂಥದ್ದು, ಏಕಾಂತ ಪ್ರಿಯರಾಗಿರ್ತಕ್ಕಂಥದ್ದು. ಸಾಧ್ಯವಾದಷ್ಟು ಇವರು ಒಂದಿಷ್ಟು ಈ ವಾಹನ ಜಂಜಾಟ, ಈ ಜ ಶಬ್ದ ಮಾಲಿನ್ಯ ಇಂತಹ ಒಂದು ವಾತಾವರಣಕ್ಕೆ ಒಗ್ಗಿಕೊಳ್ಳುವಂತಹ ಕ್ಯಾರೆಕ್ಟರ್ಗಳಲ್ಲ. ಇವರು ಒಬ್ಬರೇ ಇರಬೇಕು, ಏಕಾಂತವಾಗಿರಬೇಕು, ಒಂದಿಷ್ಟು ಶಾಂತವಾಗಿರಬೇಕು ಅನ್ನುವಂತಹ ಮನಸ್ಥಿತಿ ಇರ್ತಕ್ಕಂಥವ್ರು. ಇನ್ನು ವ್ಯವಸ್ಥಿತವಾಗಿ ಯಾವುದೇ ಒಂದು ಕೆಲಸ ಇದ್ರೂ ಕೂಡ ನಿರ್ವಹಿಸ್ತಕ್ಕಂತಹ ವ್ಯಾವಹಾರಿಕರಾಗಿರ್ತಕ್ಕಂಥದ್ದು. ಒಂದು ಇವರಲ್ಲಿ ಒಂದು ವ್ಯಾಪಾರದ ಮೈಂಡ್ ಸೆಟ್ ಇದೆ. ಯಾವುದೇ ಇದ್ರೂ ಒಂದು ಕ್ಯಾಲ್ಕುಲೇಷನ್ ಮಾಡ್ತಾರೆ, ಈ ವಸ್ತು ಇಷ್ಟಿದೆ, ಇದಕ್ಕೇನು ಲಾಭ ಆಗ್ಬೋದು, ಏನು ನಷ್ಟ ಆಗ್ಬೋದು, ಇದು ಅದ್ರ ಪ್ಲಸ್ ಏನು ಮೈನಸ್ ಏನು, ಈ ರೀತಿಯಾಗಿರ್ತಕ್ಕಂಥ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ. ವ್ಯಾವಹಾರಿಕವಾಗಿರ್ತಕ್ಕಂಥ ಮೈಂಡ್ ಸೆಟ್ ಇರ್ತಕ್ಕಂಥದ್ದು ಇವರಲ್ಲಿ ಬಹಳ ಒಳ್ಳೆಯದು. ಇವರು ಚೆನ್ನಾಗಿ ನಿಭಾಯಿಸ್ತಾರೆ ಅದನ್ನು. ಇನ್ನು ಯಾವುದು ಒಳ್ಳೆಯದು ಯಾವುದು ಕೆಟ್ಟದು ಅನ್ನುವಂತಹ ನಿರ್ಧಾರ ಮಾಡ್ತಕ್ಕಂಥ ಸಾಮರ್ಥ್ಯ ಇವರಲ್ಲಿ ಇರ್ತಕ್ಕಂಥದ್ದು ಒಂದು ಸ್ಟ್ರೆಂತ್ ಇದು, ಇವರು ಒಂದು ಶಕ್ತಿ ಅಂತ ಹೇಳ್ಬೋದು. ಅಂದರೆ ಇವರಲ್ಲಿ ಒಂದು ನಾಯಕತ್ವದ ಗುಣಗಳಿರ್ತವೆ, ಅಂದರೆ ಅರ್ಥ ಮಾಡ್ಕೋತಾರೆ, ತಿಳ್ಕೋತಾರೆ, ಒಂದು ಸರಿ ತಪ್ಪುಗಳನ್ನು ಲೆಕ್ಕ ಹಾಕುವಂತಹ ಮನಸ್ಥಿತಿ ಇರುತ್ತೆ, ನ್ಯಾಯ ನಿರ್ಣಯಗಳನ್ನು ಮಾಡುವಂತಹ ಒಂದು ಮೈಂಡ್ಸೆಟ್ ಇವರಲ್ಲಿ ಇರ್ತಕ್ಕಂಥದ್ದು ಬಹಳ ಚೆನ್ನಾಗಿರ್ತಕ್ಕಂಥದ್ದು. ಆಮೇಲೆ ಸಮಸ್ಯೆ ಇದ್ರೂ ಕೂಡ ಆ ಪರಿಸ್ಥಿತಿಗೆ ಕಾರಣವಾದಂತಹ ಮೂಲವನ್ನು ಇವರು ತಲುಪ್ತಾರೆ. ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಅದರ ಮೂಲ ಎಲ್ಲಿದೆ, ಅದರ ಸಮಸ್ಯೆಯ ಒಂದು ಬೇರು ಎಲ್ಲಿದೆ ಅನ್ನುವಂತಹ ಒಂದು ಬುಡವನ್ನು ತಲುಪುವಂತಹ ಶಕ್ತಿ ಇವರಲ್ಲಿ ಇರ್ತಕ್ಕಂಥದ್ದು. ಅರ್ಥ ಆಯ್ತಾ? ಭಾಳ ಚೆನ್ನಾಗಿದೆ, ಒಂಥರ ಬುದ್ಧಿವಂತರು ಕನ್ಯಾ ರಾಶಿ ಸ್ತ್ರೀಯರು. ಇನ್ನು ಇವರಲ್ಲಿ ತೀವ್ರವಾಗಿರ್ತಕ್ಕಂಥ ಒಂದಿಷ್ಟು ಸ್ಮರಣ ಶಕ್ತಿ ಚೆನ್ನಾಗಿರ್ತಕ್ಕಂಥದ್ದು, ಒಂದಿಷ್ಟು ಜ್ಞಾಪಕ ಶಕ್ತಿ, ಎಂದೋ ಒಂದು ನಡೆದು ಹೋಗಿರತಕ್ಕಂತಹ ಘಟನೆ, ಮಾಡಿರುವಂತಹ ಮಾತು, ಕೊಟ್ಟಿರುವಂತಹ ಭಾಷೆ, ಇದನ್ನು ಬಹಳಷ್ಟು ಜೀವನದಲ್ಲಿ ನಡೆದಿರುವಂತಹ ಕೆಲವೊಂದು ಘಟನೆಗಳು ಬಹಳ ದಿನಗಳ ಕಾಲ ನೆನಪಿನಲ್ಲಿಟ್ಟುಕೊಳ್ತಕ್ಕಂತಹ ಮನಸ್ಥಿತಿ. ಇನ್ನು ಸ್ವಲ್ಪ ಇವರ ಒಂದು ಮನಸ್ಥಿತಿಯನ್ನು ಅವರು ನಿಯಂತ್ರಣದಲ್ಲಿಟ್ಕೊಳ್ತಕ್ಕಂತಹ ಶಕ್ತಿ ಅವರಲ್ಲಿರ್ತಕ್ಕಂಥದ್ದು. ಯಾವುದು ಬೇಕು, ಯಾವುದು ಬೇಡ, ಯಾವುದನ್ನು ಆಸೆ ಪಡಬೇಕು, ಯಾವುದನ್ನು ಪಡಬಾರ್ದು ಅನ್ನುವಂತಹ ಒಂದಿಷ್ಟು ಶಕ್ತಿ ಇವರಲ್ಲಿರ್ತಕ್ಕಂಥದ್ದು. ಭಾವನೆಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥದ್ದು, ಕೆಲವೊಂದು ಅರ್ಥ, ಯಾಕಂದರೆ ಇರುವಂಥ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಇದೆ ಅಂತ ಹೇಳ್ಬೋದು. ಇನ್ನು ಒಂದಿಷ್ಟು ಜನ ಇದರಲ್ಲಿ ಕೆಲವೊಂದು ಉದಾಸೀನತೆ ಇರತಕ್ಕಂಥದ್ದು. ಯಾವುದೇ ಒಂದು ಕೆಲಸನೋ ಅಥವಾ ಯಾವುದೇ ಒಂದು ಜವಾಬ್ದಾರಿನೋ ಕೊಟ್ಟರೆ ಒಂದಿಷ್ಟು ಉದಾಸೀನೆ, ಮನೆ ಕೆಲಸ ಮಾಡ್ತಕ್ಕಂಥದ್ದು ಕೂಡ ಸ್ವಲ್ಪ ಉದಾಸೀನತೆ ಮಾಡ್ತಕ್ಕಂಥದ್ದು ಒಂದಿಷ್ಟು ಜನ ಕಂಡುಬರುತ್ತೆ, ಬೆರಳೆಣಿಕೆಯಷ್ಟು ಜನ. ಮತ್ತು ಇನ್ನು ಈ ಪ್ರೇಮದ ವಿಷಯದಲ್ಲಿ ಅತ್ಯಂತವಾಗಿ ನಿಗೂಢವಾಗಿ ಇರ್ತಾರೆ ಇವರು. ಯಾವುದೇ ಒಂದು ಇವರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಯಾಕಂತಂದರೆ ಯಾವುದೇ ಒಂದು ಕಾರಣಕ್ಕೂ ಇವರು ಗುಟ್ಟನ್ನು ಬಿಟ್ಟುಕೊಡಲ್ಲ, ಇವರು ಮನಸ್ಸಿನಲ್ಲಿರ್ತಕ್ಕಂಥ ಭಾವನೆಯನ್ನು ಆಚೆ ಜನರಿಗೆ ಹೇಳ್ಕೊಳ್ಳಲ್ಲ. ಅವರು ಸ್ವಲ್ಪ ಗಟ್ಟಿತನ ವ್ಯಕ್ತಿತ್ವ ಮನಸ್ಸಿನಲ್ಲೇ ಇಟ್ಕೊಳ್ತಾರೆ. ಇನ್ನು ಪ್ರೇಮದ ಭಾವನೆ ಇವರು ಮನದಾಳದಲ್ಲಿನೇ ಹುದುಗಿದ್ರೂ ಕೂಡ ಅದನ್ನು ವ್ಯಕ್ತಪಡಿಸಲಿಕ್ಕೆ ಹೋಗಲ್ಲ. ಇನ್ನು ಅದ್ಭುತವಾದ ವಿಚಾರಗಳು ಇದೆ, ನಾನು ಮಾತಾಡ್ತಕ್ಕಂಥದ್ದು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಅದ್ಭುತವಾದ ವಿಡಿಯೋ ಇದೆ, ನೋಡ್ಕೊಂಬನ್ನಿ, ಮಿಸ್ ಮಾಡ್ಕೋಬೇಡಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಭಾರತದಲ್ಲಿಯೇ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಜಾತಕ ಅಂತ ಹೇಳ್ಬೋದು. ಯಾಕಂದ್ರೆ ಭಾರತದ ಎಲ್ಲ ಭಾಷೆಗಳಲ್ಲೂ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ ಇದು. ಇಡೀ ನಿಮ್ಮ ಜೀವನದ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ನೀವೇ ಸುಲಭವಾಗಿ ಸರಳವಾಗಿ ಓದ್ಕೊಂಡು ತಿಳ್ಕೊಬೋದು. ನಂಬಿಕೆ ವಿಶ್ವಾಸದಿಂದ ಈಗಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಇನ್ನು ಕೆಲವೊಂದು ಭಾವುಕತೆ ಇರ್ಬೋದು ಅಥವಾ ನೋವಿರ್ಬೋದು, ಸ್ವಲ್ಪ ಇವರು ತೋರಿಕೆಯಿಂದ ದೂರ ಇರ್ತಾರೆ, ಅದು ಕೂಡ ಹೇಳಲ್ಲ. ಯಾರ್ದೋ ಮ ಯಾರಿಗೋ ಹೊಗಳಬೇಕು, ಅಥವಾ ಯಾವುದೇ ನೋವಿದ್ರೂ ಅದು ಹೇಳ್ಕೋಬೇಕು, ಅಥವಾ ಯಾವುದೇ ಒಳ್ಳೇದಿದ್ರೂ ಹೇಳ್ಕೋಬೇಕು, ಈ ರೀತಿ ಇರಲ್ಲ. ಅವ್ರ ಮನಸ್ಸಿನಲ್ಲೇ ಇಟ್ಕೊಳ್ತಕ್ಕಂತಹ ಮನಸ್ಥಿತಿ. ಇನ್ನು ಸುಲಭವಾಗಿ ಪ್ರೇಮದ ಬಲೆಯಲ್ಲಿ ಸಿಕ್ಕಾಕೊಳ್ಳುವಂತಹ ಲಕ್ಷಣಗಳಿರಲ್ಲ. ಯಾರಿಗೂ ಕೂಡ ಇವರು ಅಷ್ಟು ಬೇಗ ಒಪ್ಕೊಳಕ್ಕೆ ಹೋಗಲ್ಲ. ಒಪ್ಕೊಂಡ್ರು ಅಂತಂದರೆ ಒಳ್ಳೆಯದು, ನಿಜವಾಗ್ಲೂ ಗ್ರೇಟ್ ಅನ್ಬೇಕು. ಯಾರು ಒಪ್ಪಿಸ್ತಾರೆ ಅವರು ಗ್ರೇಟ್ ಅನ್ಬೇಕು. ಯಾಕಂತಂದರೆ ಗಟ್ಟಿ ಮನಸ್ಥಿತಿ ಇವ್ರದ್ದು. ಹಾಗಾಗಿ ಇವರು ಬೇಗನೆ ಯಾರಿಗೂ ಪ್ರೇಮದ ಬಲೆಯಲ್ಲಿ ಬೀಳಲಿಕ್ಕೆ ಹೋಗಲ್ಲ. ಒಂದು ವೇಳೆ ಪ್ರೇಮದ ಬಲೆಯಲ್ಲಿ ಏನಾದರೂ ಬಿದ್ದರೆ ತುಂಬ ನಿಷ್ಠೂರವಾಗಿರ್ತಾರೆ, ಕಂಡೀಷನ್ ಆಗಿರ್ತಾರೆ. ಇವ್ರ ಹತ್ರ ಯಾವುದೇ ಒಂದು ರೀತಿಯಲ್ಲಿ ಕರೆಕ್ಟಾಗಿರಬೇಕು, ಶಿಸ್ತುಬದ್ಧವಾಗಿರಬೇಕು, ಶಿಸ್ತನ್ನು ಪಾಲನೆ ಮಾಡ್ತಕ್ಕಂತಹ ಒಂದು ವ್ಯಕ್ತಿತ್ವ. ಇನ್ನು ಈ ಒಂದು ಕನ್ಯಾ ರಾಶಿಯ ಪುರುಷರೊಡನೆ ಇವರಿಗೆ ವೈವಾಹಿಕ ಜೀವನ ತುಂಬ ಚೆನ್ನಾಗಿರುತ್ತೆ. ಇವರು ಕನ್ಯಾ ರಾಶಿಯವರಾಗಿರೋದ್ರಿಂದ ಇವರಿಗೆ ಕನ್ಯಾ ರಾಶಿಯ ಪುರುಷರು ಕೂಡ ತುಂಬ ಚೆನ್ನಾಗಿ ಹೊಂದು ಹೊಂದಿಕೆ ಆಗ್ತಾರೆ ಅನ್ನುವಂಥದ್ದು. ಅದರ ಅರ್ಥ ಬೇರೆ ರಾಶಿಯವರು ಹೊಂದಾಣಿಕೆ ಆಗಬಾರ್ದು ಅಂತೇನಲ್ಲ, ಅವರವರ ಒಂದು ಜನ್ಮ ಜಾತಕವನ್ನು ಪರಿಶೀಲಿಸಿದರೆ ಒಳ್ಳೆಯದು. ಇನ್ನು ಇದರಲ್ಲಿ ಒಂದಿಷ್ಟು ಮಾಹಿತಿ ಜನ್ಮ ಜಾತಕ ಪರಿಶೀಲಿಸಿದ್ರು ಕೂಡ ನಿಮಗೆ ಗೊತ್ತಾಗುತ್ತೆ. ಇನ್ನು ಕನ್ಯಾ ರಾಶಿಯ ಸ್ತ್ರೀಯರು ತಮ್ಮ ಒಂದು ಆರೋಗ್ಯದ ಕುರಿತು ಹೆಚ್ಚು ಕಾಳಜಿಯನ್ನು ವಹಿಸ್ತಕ್ಕಂಥದ್ರ ಒಂದು ಪರಿಣಾಮ ಜೀವನ ಪರ್ಯಂತರ ಇವರು ಬಹಳಷ್ಟು ಆರೋಗ್ಯವಾಗಿರ್ತಕ್ಕಂಥದ್ದು. ಅಂದರೆ ಇವರು ಆರೋಗ್ಯದ ಕಡೆ ಬಹಳಷ್ಟು ಗಮನವನ್ನು ಕೊಡ್ತಾರೆ. ಈ ಊಟದ ಬಗ್ಗೆ ಆಗಿರ್ಬೋದು, ಔಷಧಿಗಳ ಬಗ್ಗೆ ಆಗಿರ್ಬೋದು, ಒಂದು ಒಂದು ಟೈಮ್ ಟು ಟೈಮ್ ಲಿಮಿಟನ್ನು ಮೇಂಟೈನ್ ಮಾಡ್ತಾರೆ. ಅದು ಅವರ ಆರೋಗ್ಯದ ಮೇಲೆ ಅಂಥದ್ದು ಪರಿಣಾಮ ಆಗಲ್ಲ, ಒಂದು ಒಳ್ಳೆಯ ಪರಿಣಾಮ ಬೀರೋದ್ರಿಂದ ಆರೋಗ್ಯವಂತರಾಗಿರ್ತಾರೆ. ಇನ್ನು ಒಂದಿಷ್ಟು ಜನ ಬಹಳಷ್ಟು ದೀರ್ಘಾಯುಷ್ಯಗಳಾಗಿರ್ತಕ್ಕಂಥದ್ದು ಕನ್ಯಾ ರಾಶಿಯ ಸ್ತ್ರೀಯರು. ಇನ್ನು ವೃದ್ಧಾಪ್ಯದಲ್ಲೂ ಕೂಡ ಒಂದಿಷ್ಟು ತರುಣಿಯರಂತೆ ಕಾಣಿಸ್ತಕ್ಕಂಥದ್ದು, ಮುಖದಲ್ಲಿ ಒಂದಿಷ್ಟು ಚೈತನ್ಯ ಇರತಕ್ಕಂಥದ್ದು, ವಯಸ್ಸಾದವ್ರ ಜೊತೆ ಕಾಣಲ್ಲ ಇವರು. ಇನ್ನು ಈ ಆಹಾರಗಳು, ಕೆಲವೊಂದು ಪಾನೀಯಗಳ ಕುರಿತು ಬಹಳಷ್ಟು ಎಚ್ಚರ ವಹಿಸ್ತಾರೆ. ಹಾಗಾಗಿ ಸ್ವಲ್ಪ ಕಾಂತಿಯುತವಾಗಿರ್ತಕ್ಕಂಥದ್ದು ಕಂಡುಬರುತ್ತೆ. ಇನ್ನು ಸ್ವಲ್ಪ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿ ನೋಡೋದಾದರೆ, ಈ ಸ್ವಲ್ಪ ಉದರದಲ್ಲಿ ಕೆಲವೊಂದು ಸಮಸ್ಯೆಗಳು ಕಂಡು ಬರಬಹುದು. ಇನ್ನು ಶ್ವಾಸಕೋಶದ ತೊಂದರೆಗಳು ಕಂಡು ಬರ್ತವೆ. ಇನ್ನು ಭುಜ ಅಥವಾ ತೋಳುಗಳಲ್ಲಿ, ಇನ್ನು ನರಗಳಲ್ಲಿ ಬಾಧೆ, ಈ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳು ಕಂಡುಬರುತ್ತೆ. ಇದು ಬಹಳಷ್ಟು ಪರಿಶ್ರಮ ಪಟ್ಟು ಕೆಲಸ ಮಾಡ್ತಕ್ಕಂಥದ್ದು ಕೆಲವೊಂದು ಜನ ಕಂಡು ಬರುತ್ತೆ. ಇದಕ್ಕೆ ಏನು ಬೇಕಾಗಿದೆ, ವಿಶ್ರಾಂತಿ ಪಡಿತಕ್ಕಂಥದ್ದು. ಇದಕ್ಕೆ ಒಂದಿಷ್ಟು ಸಮಸ್ಯೆಗೆ ಪರಿಹಾರ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಔಷಧೋಪಚಾರ ಇದ್ದೇ ಇರುತ್ತೆ, ಆದರೆ ವಿಶ್ರಾಂತಿ ಇವರಿಗೆ ಭಾಳಷ್ಟು ಉತ್ತಮವಾದಂಥ ಮೆಡಿಸಿನ್ ಅಂತ ಹೇಳ್ಬೋದು. ಇನ್ನು ಹಗುರವಾದ ಸರಳವಾದ ಆಹಾರ ತಿಂತಕ್ಕಂಥದ್ದು, ಸಾಕಷ್ಟು ನೀರು, ಇನ್ನು ಶುದ್ಧವಾಗಿರ್ತಕ್ಕಂಥ ಗಾಳಿ, ಇನ್ನು ಸೂರ್ಯನ ಒಂದು ಬೆಳಕು, ಉತ್ತಮವಾಗಿರುವಂಥ ನಿದ್ರೆ, ವಿಶ್ರಾಂತಿ ಇರ್ತಕ್ಕಂಥದ್ದು ಇವರಿಗೆ ಆರೋಗ್ಯಕ್ಕೆ ಒಳ್ಳೆಯ ಚೈತನ್ಯವನ್ನು ತಂದು ಕೊಡ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಇನ್ನು ಈ ಕನ್ಯಾ ರಾಶಿಯವರು ಬುಧನ ಒಂದು ಆಧಿಪತ್ಯದ ಎರಡನೇ ರಾಶಿ ಆಗಿರ್ತಕ್ಕಂಥದ್ದು. ಇನ್ನು ಮೊದಲ ರಾಶಿ ಮಿಥುನ ಆಗಿದ್ರೆ, ಆದರೂ ಎರಡೂ ರಾಶಿಯವರ ಒಂದು ಸ್ತ್ರೀಯರ ಪ್ರವೃತ್ತಿ ಕೂಡ ತುಂಬ ವ್ಯತ್ಯಾಸ ಆಗಿರ್ತಕ್ಕಂಥದ್ದು ಗಮನಿಸಬೇಕು. ತುಂಬ ಕ್ಯಾರೆಕ್ಟರ್ ತುಂಬ ಟಫ್ ಆಗಿದೆ, ಸ್ಟ್ರಾಂಗ್ ಆಗಿದೆ, ಮೆಂಟಲಿ ಸ್ಟ್ರಾಂಗ್ ಇರ್ತಾರೆ, ಒಂದಿಷ್ಟು ನೇರವಾಗಿ ಇರ್ತಾರೆ. ಹಾಗಾಗಿ ಒಳ್ಳೆಯ ಒಂದು ವ್ಯಕ್ತಿತ್ವ ಈ ಕನ್ಯಾ ರಾಶಿಯ ಸ್ತ್ರೀಯರದು ಅಂತ ಹೇಳ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಆಮೇಲೆ ನಿಮ್ಮ ಅಮೂಲ್ಯವಾದಂಥ ಅಭಿಪ್ರಾಯನೂ ಕೂಡ ತಿಳಿಸಿ ಅಂತ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.